ಏನಪ್ಪ ಜಯಣ್ಣ, ಎಲ್ಲ ರೆಡಿ ಆಯ್ತೇನೋ? ಎಲ್ಲ ಬಿರ್ಬಿರ್ನೆ ಮಾಡ, ಒತ್ತಾಯ್ತು, ಅದೆಷ್ಟೊತ್ತು ಮಾಡ್ತೀಯೋ?
ಲೇ ಮಾಡ್ತಿದೀನಿ ತಡಿಯಣ್ಣ, ಅದ್ಯಾಕೆ ಹಿಂಗ್ ಆಡ್ತೀಯ? ಏನ್ ಮಾಡ್ದ, ಎಲ್ಲ ನಾನು ಒಬ್ನೇ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಒಬ್ನೇ ಸುಲ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡು ಇವಾಗೆಲ್ಲ ರೆಡಿ ಮಾಡ್ಕೊಂತಿದೀನಿ. ಏನ್ ಮಾಡೋಣ ಹೇಳು? ಈ ಶಶಿ ನೋಡಿದ್ರೆ ಹುಡುಗರಿಗೆಲ್ಲ ಕರ್ಕೊಂಬರ್ತೀನಿ ಕಣಣ್ಣ ಸಪೋರ್ಟಿಗೆ ಅಂತ ಹೇಳ್ಬಿಟ್ಟು ಈ ಹುಡುಗ ಯಾರಿಗೂ ಕರ್ಕೊಂಬರ್ಲಿಲ್ಲ, ಏನಿಲ್ಲ. ಹೆಂಗ ಲಕ್ಷ್ಮಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ತಿದಾರೆ ಎಲ್ಲ. ಈರುಳ್ಳಿ ಸಿಪ್ಪೆ ಸುಲ್ತ್ ಕೊಡೋದು, ಅದು ಇದು ಹೆಂಗ ಸಪೋರ್ಟ್ ಮಾಡ್ತಿರೋದಕ್ಕೆ ಒಂದ್ ಸ್ವಲ್ಪ ಉತ್ತಮ ಆಗ್ತೈತೆ. ಇಲ್ಲ ಅಂದ್ರೆ ಸುಮ್ನೆ ಹಿಂಸೆ ಆಗ್ಬಿಡ್ತಿತ್ತು ಕಣಣ್ಣ. ಏನ್ ಮಾಡೋಣ ಹೇಳು? ಮಾಡ್ತಿದೀನಿ ತಡಿ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಇನ್ನೇನ್ ರೆಡಿ ಆಗುತ್ತೆ. ಅದೆಷ್ಟೊತ್ತಾಗುತ್ತೆ ಅನ್ಕೊಂಡಿದ್ಯಾ ತಡಿಯಣ್ಣ, ಏನ್ ಇನ್ನೊಂದು ಅರ್ಧ ಗಂಟೆಲೆಲ್ಲ ರೆಡಿ ಮಾಡಿ ಕೊಟ್ಟೋಗ್ತೀನಿ.
ಸರಿ ಕಣ್ಲಪ್ಪ, ಆಯ್ತು ಜಯಣ್ಣ, ಒಂದ್ ಸ್ವಲ್ಪ ಬಿರ್ಬಿರ್ನೆ ಮಾಡಪ್ಪ, ಒತ್ತಾಗ್ಬಿಡುತ್ತೆ, ಅದಕ್ಕೆ ನಾನು ಹೇಳ್ತಿರೋದು. ಒಂದ್ 15-20 ಜನಕ್ಕೆ ಊಟಕ್ಕೆ ಬೇರೆ ಹೇಳಿದೀವಿ, ಪಾಪ ಅವರೆಲ್ಲ ಊಟಕ್ಕೆ ಸುಮ್ಮನೆ ಊಟ ಗೀಟ ಮಾಡ್ಕೊಳವ್ರು ಅಂತ ಒಂದ್ ಸ್ವಲ್ಪ ಬಿರ್ಬಿರ್ನೇ ಅರ್ಜೆಂಟಾಗಿ ರೆಡಿ ಮಾಡಿಬಿಟ್ರೆ ಹೆಂಗ ಅವ್ರಿಗೂ ಊಟಕ್ಕೆ ಕರೆದು ಊಟಕ್ಕೆ ಹಾಕಿ ಕಳಿಸ್ಬೋದು ಅಂತ ಅಷ್ಟೇ ನಾನು ಹೇಳ್ತಿರೋದು. ಏನಂದ್ರೆ ಒಂದು ಕೆಲಸ ಮಾಡ್ಲಪ್ಪ ಜಯಣ್ಣ, ಈಗ ನೀನು ಬಿರಿಯಾನಿ ಗಿರಿಯಾನಿ ಏನು ಮಾಡಕ್ ಹೋಗ್ಬೇಡ ಕಣಪ್ಪ. ನಾನು ಹೇಳ್ದಂಗೆ ಕೇಳಿಲಿ, ಏನಂದ್ರೆ ಸಾಂಬಾರ್ ಮಾಡ್ಬೇಡ. ಹೆಂಗ ಈರುಳ್ಳಿ ಬೆಳ್ಳುಳ್ಳಿ ಇವೆಲ್ಲದನ್ನು, ಕೊತ್ತಂಬರಿ ಸೊಪ್ಪು ಶುಂಠಿ ಇವೆಲ್ಲದನ್ನು ಹೆಂಗ ಖಾರಕ್ಕೆ ತೆಗ್ದಿದೀವಿ, ಇದ್ರಲ್ಲೇನೆ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ಅರ್ದ್ಬಿಟ್ಟು ಚೆನ್ನಾಗಿ ಮಿಕ್ಸಿಲೆಲ್ಲ ಇದು ಮಾಡ್ಕೊಡ್ತೀವಿ. ಸ್ವಲ್ಪ ಸಾಂಬಾರ್ ಮಾಡ್ಬಿಡ ಸಾಕು, ಏನೂ ಆಗಲ್ಲ. ಬಿಳೆ ರೈಸ್ ಬೇಯಿಸ್ಬಿಟ್ಟು ಸಾಂಬಾರ್ ಮಾಡೋದ್ ಕಲಿ ಸಾಕು. ಸುಮ್ಮನೆ ಕಬಾಬು ಬಿರಿಯಾನಿ ಇವೆಲ್ಲ ಮಾಡ್ಕೊಂಡು ಕುತ್ಕೋಬೇಡ, ಅದೇನ್ ದಿನಾಲು ತಿಂತಿರ್ತೀವಿ. ಸ್ವಲ್ಪ ಮಾಡು ಚೆನ್ನಾಗಿರಂಗೆ, ಚೆನ್ನಾಗಿರೋ ಒಂದ್ ಸ್ವಲ್ಪ ಟೇಸ್ಟ್ ಕೊಡು, ಒಂದ್ ಸ್ವಲ್ಪ ಟೇಸ್ಟಿಯಾಗಿ ಮಾಡು, ಚೆನ್ನಾಗಿರುತ್ತೆ, ಸರಿನಾ?
ಕಣ ಹಿಂಗ್ ಹೇಳ್ತಿದೀವ್ ಹಂಗಾರೆ ನಾನು ಟೇಸ್ಟಿಯಾಗಿ ಮಾಡಲ್ವೇನಣ್ಣ? ನೀನೇನೇ 2-3 ಸಲ ಊಟ ಮಾಡಿದ್ಯಾ, ಏನ್ ಟೇಸ್ಟಿಯಾಗಿ ಹೆಂಗ್ ಮಾಡಿದೀನಿ ಹೆಂಗ್ ರುಚಿ ಕೊಡ್ತೀನಿ ಅಂತ ನಿನ್ಗೂ ಚೆನ್ನಾಗಿ ಗೊತ್ತೈತೆ. ತಿರ್ಗಾ ಹೇಳ್ತಿದ್ಯಪ್ಪ, ನಾನು ಮಾಡ್ತೀನಿ, ನೀನ್ ಟೇಸ್ಟ್ ಕೊಡೋದ್ರ ಬಗ್ಗೆ, ಸಾಂಬಾರ್ ಮಾಡೋದ್ರ ಬಗ್ಗೆ, ಅಡಿಗೆ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ ಕಣ, ನಾನು ಮಾಡ್ತೀನಿ. ನೀವು ಒಂದ್ ಸ್ವಲ್ಪ ನನಗೊಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬಿಡ್ರಿ, ಬಿರ್ಬಿರ್ನೆ ಬಿರ್ಬಿರ್ನೆ ಒಂದ್ ಸ್ವಲ್ಪ ಖಾರಕ್ಕೆಲ್ಲ ರೆಡಿ ಮಾಡಿಕೊಟ್ಟು ನನಗೊಂದ್ ಸ್ವಲ್ಪ ನೀವು ಸಪ್ಲೈ ಕೊಟ್ಬಿಟ್ರೆ ಏನ್ ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲ ರೆಡಿ ಮಾಡಿ ಕೊಟ್ಟೋಗ್ಬಿಡ್ತೀನಿ ನಾನು. ಸರಿ ಏನಣ್ಣ?
ಬಂದಿದೀವಿ ತಾಳ್ ಜಯಣ್ಣ, ಅದ್ಯಾಕೆ ಹಿಂಗಾಡ್ತೀಯೋ? ಇವಾಗೆಲ್ಲ ನಾವು ಸಪ್ಲೈ ಕೊಟ್ಟು ಎಲ್ಲ ರೆಡಿ ಮಾಡ್ಕೊಡ್ತೀವಿ ನಡಿ, ಅದೇನ್ ಮಾಡ್ತೀಯ ಮಾಡ್ ನಡಿ ನೀನು. ನಾವಿಲ್ವಾ ಇವಾಗ, ಮಾಡ್ಕೊಡ್ತೀವಿ ನಡಿ.
ಬರ್ರಪ್ಪ. ಇಷ್ಟೊತ್ತವರೆಗೂ ಎಲ್ಲೋಗಿದ್ರ ಮಾರಾಯ ನೀವು? ನೀವ್ ಇದ್ದಿದ್ರೆ ಇಷ್ಟೊತ್ತಿಗೆ ಎಲ್ಲ ರೆಡಿ ಆಗಿ ಬಿಡ್ತಿತ್ತು ಅತ್ಲಾಗಿ. ನಿಮ್ಮಿಂದನೇ ಅರ್ಧ ಲೇಟ್ ಆಗಿದ್ದು, ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಎತ್ಲಾಗೋದ ಅವ್ನು ರೇಣು, ಅವ್ನ್ ಮಾತಾಡಕ್ ಮಾತ್ರ ಚಂದ ಕಣ ಅವನು, ಇನ್ನೇನ್ ಏನು ಕೆಲಸ ಮಾಡಲ್ಲ ಅವನು, ಊಟ ಕಳ್ಳನ್ ಮಗ ಅವನು.
ಅವರೆಲ್ಲ ಟೌನಿಗೆ ಹೋಗಿದ್ರು ಕಣಣ್ಣ, ಅದಕ್ಕೆ ಲೇಟ್ ಆಯ್ತು. ಇನ್ನೇನು ಎಲ್ಲಾರು ಬರ್ತಾರೆ, ಅಡಿಗೆ ಮಾಡೋಣ, ಶುರು ಹಚ್ಕ ನೀನು.
ಸರಿ ಕಣಪ್ಪ ಆಯ್ತು. ಮಸಾಲೆಗಳೆಲ್ಲ ಬರ್ಕೊಟ್ಟಿದ್ನಲ್ಲ ನಾನು, ಅದು ಕೊಟ್ಟಿಲ್ಲ ನೋಡು, ಅದೊಂದು ಕವರ್ ತಗೊಂಬಂದ್ ಕೊಟ್ಬಿಡಪ್ಪ ನನಗೆ. ಬಿರ್ನೆ ಹತ್ಲಾಗಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು.
ಏ ಈ ಕಡೆ ಕೇಳ್ರಿ ಇಲ್ಲಿ.
ಯಾಕೆ ಯಾಕೆ ಏನೈತೆ, ಏನ್ ಹೇಳ್ಬೇಕಿತ್ತು?
ಒಂದ್ ಕೆಲಸ ಮಾಡ್ತೀನಿ, ಹೋಗ್ಬಿಟ್ಟು ಗೌರಜ್ಜಿ, ರಂಗಜ್ಜ, ಶಂಕರಜ್ಜ, ಸಾಕಜ್ಜಿ, ಹಿರಿಯವ್ರು ಇದಾರ ನೋಡು, ವಯಸ್ಸಾದವ್ರಿಗೆಲ್ಲ ಹೋಗಿ ಕರೆದು ಬರ್ತೀನಿ ಕಣ್ರಿ. ಅವ್ರು ಬಂದು ಊಟ ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಅಂತವ್ರೆಲ್ಲ ಬಂದ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡ್ಕೊಂಡು ನೆಮ್ಮದಿಯಿಂದ ನಮ್ಗೆ ಆಶೀರ್ವಾದ ಮಾಡೋದ್ರೆ ಇನ್ನು ನಮ್ಮ ಮಗಂಗೆ ನಮ್ಮ ಮನೆಗೆಲ್ಲ ಒಳ್ಳೇದಾಗುತ್ತೆ ಕಣ್ರಿ. ಅವ್ರಿಗೆಲ್ಲ ಕರೆದು ಬರ್ತೀನಿ, ನೀವು ಇಲ್ಲೇ ಇದ್ದು ನೋಡ್ಕೊಳ್ರಿ ಒಂದ್ ಸ್ವಲ್ಪ, ಜಯಣ್ಣನ ಹತ್ರ ನೋಡ್ಕೊಳ್ರಿ ಒಂದ್ ಸ್ವಲ್ಪ. ಈ ಹುಡುಗರ ಮೇಲೆ ಬಿಟ್ಟು ಹೋಗ್ಬೇಡ್ರಿ. ಇವ್ರು ಒಂದ್ ಗಳಿಗೆ ನಿಂತ್ಕೊಂತಾರೆ, ಫೋನ್ ಗೀನ್ ಬಂತು ಅಂತ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ಪಾಪ ಜಯಣ್ಣ ಬೇಜಾರ್ ಮಾಡ್ಕೊಳ್ತಾರೆ. ನಿಂತ್ಕೊಂಡ್ಬಿಟ್ಟು ಅದೇನ್ ರೆಡಿ ಮಾಡಿಸ್ತೀರಿ, ನಾನು ಹೋಗಿ ಎಲ್ಲಾರ್ಗು ಒಂದ್ ಮಾತು ಕರೆದು ಬಂದಿರ್ತೀನಿ.
ಸರಿ ಕಣೆ, ಆಯ್ತು, ಹೋಗಿ ಕರೆದ್ ಬಾ. ಲೇಟ್ ಬೇರೆ ಆಗುತ್ತೆ ಮತ್ತೆ, ಸುಮ್ಮನೆ ಪಾಪ ಊಟ ಗೀಟ ಮಾಡ್ಕೊಳವ್ರು. ಒಂದ್ ಮಾತು ಹೋಗಿ ಕರೆದ್ ಬಾರ ಎಲ್ಲಾರ್ಗೂನು. ಆ ಗೌರಜ್ಜಿ, ಶಂಕರಜ್ಜ, ರಂಗಜ್ಜ, ಸಾಕಜ್ಜಿ, ಆ ಗಂಗಣ್ಣ ಅವ್ರಿಗೆಲ್ಲ ಕರೆದ್ ಬಾ, ಬರ್ಲಿ ಪಾಪ ಅವ್ರೆಲ್ಲ. ಹಂಗೇನೆ ನನಗೆ ಟೀ ಬೇರೆ ಕುಡಿಯಂಗಾಗಿತ್ತು ಕಣೆ. ಹೊಟ್ಟೆ ಬೇರೆ ಹಸಿಯಂಗಾಗಿತ್ತು, ಟೀ ಕುಡಿಬೇಕಿತ್ತು, ಕುಂತು ಕುಂತು ಬೇಜಾರಾಗ್ತಿತ್ತು. ಹೋಗಿ ನೋಡೋಣ, ಆಮ್ಯಾಕಿಂದಾನೆ ಬಂದ್ಬಿಟ್ಟು ಟೀ ಮಾಡ್ಕೊಡುವಂತೆ, ಆಮ್ಯಾಕಿಂದಾನೆ ಕುಡಿತೀನಿ, ತೊಂದರೆ ಏನಿಲ್ಲ. ಮೊದ್ಲು ಅವರಿಗೆ ಕರೆದ್ ಬಾ ಹೋಗು ಮೊದ್ಲು.
ಲೇ ಪ್ರಜು, ಶಶಿ, ಇಲ್ಲೇ ಇರ, ಇಲ್ಲೇ ಇದ್ಬಿಟ್ಟು ಆ ಜಯಣ್ಣನ ಹತ್ರ ಏನೇನ್ ಮಾಡ್ತಾರೆ ಒಂದ್ ಸ್ವಲ್ಪ ಸಪ್ಲೈ ಅದು ಇದು ಕೊಡ್ರ ಒಂದ್ ಸ್ವಲ್ಪ, ಅವಣ್ಣ ಬೇಜಾರ್ ಮಾಡ್ಕೊಂಡೈತೆ ನೋಡ್ರಿ. ನಾನು ಹೋಗಿ ಆ ಗೌರಾಜಿ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಒಂದ್ ಮಾತು ಕರೆದು ಬರ್ತೀನಿ, ನೀವು ಅದೇನ್ ರೆಡಿ ಮಾಡ್ತೀರಿ ಇಲ್ಲೇ.
ಸರಿ ಕಣಮ್ಮ, ಆಯ್ತು. ಅಮ್ಮ, ಆ ಚಿಕ್ಕ ಮಕ್ಳು ಆ ಸುನಿಲ್ ಗ್ಯಾಂಗ್ ಐತೆ ನೋಡು, ಆ ಸುನಿಲ, ಚಂದು, ಆ ಚಿಕ್ಕ ಮಕ್ಳಿಗೆಲ್ಲ ಕರೆದ್ ಬಾರಮ್ಮ, ಅವರು ಎಲ್ಲ ಇರ್ಲಿ, ಚೆನ್ನಾಗಿರುತ್ತೆ, ಅವರು ಊಟ ಮಾಡ್ಕೊಂಡು ಹೋಗ್ಲಿ ಖುಷಿ ಖುಷಿಯಿಂದ. ಚಿಕ್ಕ ಮಕ್ಳಿಲ್ಲ ಅಂದ್ರೆ ಏನೋ ಒಂಥರ ಆಗ್ತಿರುತ್ತೆ, ಅವ್ರು ಇರ್ಬೇಕು, ಕರೆದ್ ಬಾರಮ್ಮ ಅವ್ರಿಗೆಲ್ಲ, ಸುನಿಲ ಅವ್ರಿಗೆಲ್ಲ, ಅವ್ರಿಗೆ ಆಸೆ ಚಿಕ್ಕ ಮಕ್ಳಿಗೆ.
ಸರಿ ಕಣ ಪಾಪ, ಆಯ್ತಾ, ಅವ್ರಿಗೂ ಕರೆದು ಬರ್ತೀನಿ, ಒಂದ್ ಮಾತು ಹೇಳ್ ಬರ್ತೀನಿ ಅವ್ರಿಗೂನು. ಗೌರಾಜಿ ಅವ್ರಿಗೆಲ್ಲ ಹೇಳ್ತೀನಿ, ಜೊತೆಲೆ ಕರ್ಕೊಂಬರ್ರಿ ಅವ್ರಿಗೂನು ಅಂತ.
ಲೇ ಪಾಪ ಶಶಿ, ಇದು ಸಾಂಬಾರ್ ಮಾಡೋದಕ್ಕೆ ಹೆಂಗ ತಪ್ಪಲೆ ಆಗೈತೆ, ದೊಡ್ಡದಾಗೈತೆ. ಇದು ನಮ್ಗೆ ಇವಾಗ ರೈಸ್ ಬೇಯಿಸೋದಕ್ಕೆ ಒಂದ್ ತಪ್ಪಲೆ ನೋಡು ಚೆನ್ನಾಗಿರೋದು, ಇಲ್ಲ ಇದ್ರಲ್ಲೇ ರೈಸ್ ಮಾಡ್ಬಿಟ್ಟು ಸಾಂಬಾರಿಗೆ ನೋಡು ಯಾವ್ದಾರ ತಪ್ಪಲೆ ಇದ್ರೆ ತಗೊಂಬ ನೋಡು, ಚೆನ್ನಾಗಿರೋದು ಒಂದ್ ಸ್ವಲ್ಪ ದೊಡ್ಡದಾಗೆ ಇರ್ಲಿ.
ತಪ್ಪಲೆ ಏನಣ್ಣ, ಥೋ, ನೀನು ಅಮ್ಮ ಇದ್ದಾಗ್ಲೇ ಹೇಳ್ಬೇಕು ತಾನೆ. ನಮ್ಮ ಅಮ್ಮ ಎಲ್ಲಿಟ್ಟಿರ್ತಾರೋ ಏನೋ ಗೊತ್ತಿಲ್ಲ, ದೊಡ್ಡ ದೊಡ್ಡವೇ ತಗೊಂಡು ಇಟ್ಟಿದ್ದಾರೆ. ಏನೋ ಅಟ್ಟದ ಮೇಲೆ ಏನಾರು ಇಟ್ಟಿದಾರೋ ಏನೋ ಕೆಳಗಡೆನೆ ಆಯ್ತೋ, ಎಲ್ಲಿಟ್ಟಿದಾರಂತ ಗೊತ್ತಿಲ್ಲ ಕಣಣ್ಣ. ನೋಡ್ತೀನಿ, ನಾನು ಹೋಗ್ಬಿಟ್ಟು ಹುಡುಕ್ತೀನಿ, ಸಿಕ್ಕಿರೆ ಹಂಗೆ, ಇಲ್ಲ ಅಂದ್ರೇನೆ ಅಮ್ಮಯ್ಯ ಬಂದಾದ್ಮೇಲೆ ನೀನು ರೈಸಿಗೆ ಇಡುವಂತೆ. ಇವಾಗ ಸದ್ಯ ಇದ್ರಲ್ಲೇನೆ ಸಾಂಬಾರ್ ಮಾಡ್ಬಿಡು ಸುಮ್ನೆ. ಒಳಗಡೆನೆ ಇರ್ಬೇಕು ನೋಡ. ಅವತ್ತು ತಾತಂದು ವರ್ಷದಡೆ ಮಾಡಿದ್ವಲ್ಲ, ಅವತ್ತು ಸಾಂಬಾರೆಲ್ಲ ಮಾಡೋದಕ್ಕೆಲ್ಲ ತಪ್ಪಲೆ ತೆಗ್ದಿತ್ತು ನಿಮ್ಮಮ್ಮ, ಅಟ್ಟದ ಮೇಲಿಂದ ತಗ್ಸಿತ್ತು ನೋಡು, ಒಳಗಡೆನೆ ಎಲ್ಲ ಇರುತ್ತೆ, ಅಲ್ಲೇ ಕೋಣೆದೋ ಎಲ್ಲ ಇಟ್ಟಿರ್ತಾರೆ ನೋಡಿ, ತಗೊಂಬ ಹೋಗು ಹುಡಿಕೊಂಡು. ಇವನು ಮಾತೆತ್ತೀರೆ ಅಮ್ಮಂಗೆ ಹೇಳ್ತೀನಿ ಅಮ್ಮಂಗೆ ಹೇಳ್ತೀನಿ ಅಂತ ಹೇಳುತ್ತೆ. ನಿಮ್ಮಮ್ಮ ಏನೇನಂತ ಕೆಲಸ ಮಾಡುತ್ತೆ, ಹೋಗಿ ಹುಡ್ಕೊಂಬ ಹೋಗ. ಹಂಗಲ್ ಕಣಪ್ಪ, ನನಗೆ ಅಮ್ಮಯ್ಯ ಎಲ್ಲಿಟ್ಟಿರುತ್ತೆ ಏನೋ ನನಗೆ ಗೊತ್ತಿಲ್ಲ ಏನಿಲ್ಲ, ತಪ್ಪಲೆ ಎಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಇಟ್ಟಿರ್ತಾರೆ, ಅವ್ರು ಎಲ್ಲಿಟ್ಟಿರ್ತಾರಂತ ಗೊತ್ತಿಲ್ವಲ್ಲ, ಅದಕ್ಕೆ ಹೇಳ್ದೆ ಹಂಗೆ. ಈಗ ಒಳಗಡೆ ಐತಂತ ಹೇಳ್ತಿದ್ದೆ ಆತ, ನೋಡಿ ಹುಡ್ಕೊಂಡು ತಗೊಂಬರ್ತೀನಿ, ನಾನೇ ಹೋಗ್ತೀನಿ. ಪಾಪ ಜಯಣ್ಣ, ತಿರ್ಗಾ ನಿನ್ಕಂಡು ಏನ ಮಾಡ್ತಿದ್ಯಾ? ಬಿರ್ಬಿರ್ನೆ ಶುರು ಹಚ್ಕೊಳ. ನೀನ್ ನೋಡು, ನೀನು ಯಾಕೆ ಇಷ್ಟ ತಡ ಮಾಡ್ತಿದ್ಯಾ ಏನಪ್ಪ? ಅಲ್ಲೇ ಮಾತಾಡಕ್ ನಿನ್ಕಂಡೆ ನೀನು ಅರ್ಧ ಗಂಟೆ ಮೇಲಾಯ್ತು ಕಣ ಮಾರಾಯ. ಇಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಕೊಟ್ಟೆ ಹೋಗ್ಬೋದಿತ್ತು, ನೀನು ಸುಮ್ನೆ ನಿನ್ಕಂಡು ಟೈಮ್ ವೇಸ್ಟ್ ಮಾಡ್ತಿದ್ಯಾ ನೋಡು, ಬಿರ್ಬಿರ್ನೆ ರೆಡಿ ಮಾಡು.
ಲೇ ತಡಿಯಣ, ಅದ್ ಯಾಕೆ ಹಿಂಗ್ ಬೈತಿದ್ಯೋ ಅವಾಗ್ಲಿಂದ ನಾವು ಏನ್ ಮಾಡೋಣ ಹೇಳು? ಒಲೆ ಹಚ್ಚಕ್ಕೆ ಇಲ್ಲಿ ಲೈಟ್ರನು ಇಲ್ಲ ಏನಿಲ್ಲ. ಆ ಶಶಿ ಒಳಗಡೆ ಹೋಗಿದ್ದಾನೆ, ಲೈಟರ್ ತಗೊಂಬರಕ್ ಹೇಳೋಣ ಹಂಗೆ.
ಪಾ ಲೇ ಶಶಿ, ಹಂಗೆ ಆ ಲೈಟ್ರ್ ತಗೊಂಬಾರ. ಈ ಜಯಣ್ಣನಿಂದ ಒಂದೊಂದ್ ಎರಡೆರಡು ಕತೆ ಅಲ್ಲ ಕಣಪ್ಪ, ಗಂಟೆಗೆ ಒಂದೊಂದು ಐಟಮ್ ಹೇಳ್ತಿರ್ತಾನ ಅವನು. ಬಿರ್ಬಿರ್ನೆ ಹೇಳೋದೇನ್ ತಗೊಂಡು ರೆಡಿ ಮಾಡ್ಲ ಪಾಪ, ಅದೇನು ಅದೆಷ್ಟೊತ್ತು ಮಾಡ್ತೀಯ ಮಾರಾಯ ನೀನು?
ಈ ತಾತ ಬರ್ಲಿ ತಡಿ, ಅಜ್ಜಿಗೆ ಹೇಳ್ತೀನಿ. ಕೊಡಜಿ ಒಂದ್ 10 ರೂಪಾಯಿ ಅಂತ ಹೇಳಿರೋದನ್ನು ಕೊಡ್ತಿಲ್ವಲ್ಲ ದುಡ್ಡನ್ನ. ಏನ್ ಮಾಡೋದು, ನನ್ಗೆ ಐಸ್ ಗಡ್ಡೆ ತಿನ್ಬೇಕು ಅನ್ಸ್ಬಿಟ್ಟೈತೆ. ಎಲ್ಲಾ ಹುಡುಗರು ತಗೊಂಡ್ ತಿಂತಿದಾರೆ. ಈ ಅಜ್ಜಿ ನನ್ಗೆ ಶೀತ ಆಗುತ್ತೆ, ನೆಗಡಿ ಬರುತ್ತೆ, ಜ್ವರ ಬರುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಕೊಡ್ತಾನೆ ಇಲ್ವಲ್ಲ, ಏನ್ ಮಾಡೋಣ? ಐಸ್ ಗಡ್ಡೆ ಒಣ್ಣ ಹೋಗ್ಬಿಡ್ತಾನೆ, ಕೊಡಜ್ಜಿ ಬೇಗ ಅಂತ ಹೇಳಿರೋ ಕೊಡ್ತಾನೆ ಇಲ್ಲ ದುಡ್ಡು. ಜೋಯ್ ಅಜೇ, ಆ ಅಣ್ಣ ಹೋಗ್ಬಿಡತ್, ಕೊಡಜ್ಜಿ ಒಂದ್ 10 ರೂಪಾಯಿನ. ಸುಮ್ಮನ್ ಕೂತ್ಕೊಂಡ್ರೆ ಸರಿ ಆಗೈತ್ ನೋಡು. ದುಡ್ಡು ಕೊಡು, ಐಸ್ಕಂಡೆ ತಿಂತೀನಿ, ಅದ್ ತಿಂತೀನಿ, ಇದ್ ತಿಂತೀನಿ ಅಂತ ಮಾತ್ರ ಅವತಾರಗಳು ಮಾಡಿದ್ರೆ ಮಾತ್ರ ಏನಿಲ್ಲ ನೋಡು, ಕುರುಂಬಾಳೆ ಕುಂಚ್ಕೆ ತಗೊಂಡ್ಬಿಟ್ಟು ಏರಿಕ್ ಬಿಡ್ತೀನಿ. ಕಣ ಆಯ್ತು ಬಿಡು, ನಿಂದೇನ್ ದುಡ್ಡು ಕೊಡ್ಬೇಡ. ನನ್ಗ ಅವತ್ತು 20 ರೂಪಾಯಿ ಕೊಟ್ಟಿತ್ತಲ್ಲ ತಾತ, ಅದನ್ನ ಕಳೆದ್ ಬಿಡ್ತೀನಿ ತಗೊಳಜಿ ಇಟ್ಕೊಂಡಿರು ಅಂತ ಕೊಟ್ಟಿದ್ನಲ್ಲ, ನನ್ ದುಡ್ಡ ಕೊಡು, ನಿನ್ ದುಡ್ಡೇನ್ ಕೊಡಕ್ ಹೋಗ್ಬೇಡ. ಅವಾಗ್ಲಿಂದ ನೋಡ್ತಿದೀನಿ, ಸುಮ್ಮನ್ ಕೂತ್ಕೊಂಡ್ರೆ ಬಚಾವಾಗ್ತೀಯ ನೋಡು. ನಿಮ್ಮ ಅಮ್ಮ ಏನಾರು ಹೇಳಿದ್ರೆ ಅವನಿಗೆ ಐಸ್ಕಂಡೆ ಬೇಕಂತೆ, ದುಡ್ಡು ಬೇಕಂತೆ, ಕೊಡಿಸ್ಬೇಕಂತೆ ಅಂತ ಏನಾರು ಹೇಳಿದ್ರೆ ಬಂದೆರಡು ಬಿಟ್ಟು ಸುಮ್ಮನ್ ಕೂರ್ಸುತ್ತೆ. ನಾನು ಅವಾಗ್ಲಿಂದ ನೋಡ್ತಿದೀನಿ. ಹೋಗಜಿ ಸುಮ್ನೆ, ನಿನ್ ಅಮ್ಮ ಹಿಂಗಾರ ಹೇಳ್ಕ, ಅಪ್ಪ ಹಿಂಗಾರ ಹೇಳ್ಕ, ನನ್ ದುಡ್ಡು ನನಗ್ ಕೊಡು, ನಾನು ಐಸ್ ಗಡ್ಡೆ ತಿನ್ಬೇಕು, ಅವಣ್ಣ ಹೋಗ್ಬಿಡುತ್ತೆ, ಕೊಡು ನೀನು ನನ್ ದುಡ್ಡನ್ನ. ನನ್ ದುಡ್ಡು ಯಾಕೆ ಇಟ್ಕೊಂಡಿದ್ಯಾ ನೀನು? ನನ್ ತಾತ ಕೊಟ್ಟಿರೋ ದುಡ್ಡು ನೀನು ನೀನ್ ಇಟ್ಕೊಂಡ್ಬಿಟ್ಟು ನನಗೆ ಇವಾಗ ದುಡ್ಡು ಕೊಡ್ತಿಲ್ವಾ? ಕೊಡು ನನ್ ದುಡ್ಡನ್ನ ನನಗೆ. ಪಾಪ ಸುಧೀರ, ಯಾಕೆ ಹಿಂಗ್ ಕುಂತೀಯ ಮನೆ ಮುಂದೆ? ಯಾಕೇನಾಯ್ತಾ? ನಿಮ್ಮ ಅಜ್ಜಿ ಎತ್ಲಾಗ ಹೋಗೈತಾ? ಲಕ್ಷ್ಮತೆ, ಏನಿಲ್ಲ, ನಮ್ಮ ಅಜ್ಜಿ ಒಳಗಡೆ ಐತೆ. ಯಾಕತೆ ಇವಾಗ ಅಜ್ಜಿ? ನಿಮ್ಮ ಅಜ್ಜಿ ಯಾಕಾರ ಇರ್ಲಿ, ನೀನ್ ಯಾಕ್ಲ ಪಾಪ ಹಿಂಗ್ ಮಕ ಮಾಡ್ಕೊಂಡ್ ಕುಂತೀಯ ಯಾಕ? ಅಜ್ಜಿ ಯಾರಾದ್ರೂ ಬೈದ್ರ ನಿನ್ಗೆ? ಯಾ ನಿಲ್ಕಣತೆ, ಯಾರು ಏನ್ ಭಯಕ್ ಹೋಗ್ಲಿಲ್ಲ. ಅತೆ ಏನ್ ಗೊತ್ತೇನತೆ, ನನ್ಗೆ ಐಸ್ ಗಡ್ಡೆ ಅಣ್ಣ ಬಂದಾನೆ, ಐಸ್ ಗಡ್ಡೆ ತಗೊಂಡ್ ತಿನ್ಬೇಕು, ದುಡ್ಡು ಕೊಡಜ್ಜಿ ಅಂತ ಹೇಳಿದ್ರೆ ನಿನ್ಗ್ ಜ್ವರ ಬರುತ್ತೆ, ಶೀತ ಆಗೈತೆ, ಕೆಮ್ತಿರ್ತೀಯ ಕಡ್ಲ ಪಾಪ, ಏನು ಬೇಡ ಅಂತ ಹೇಳ್ತಿದಾರಲ್ಲತೆ. ಎಲ್ಲಾರು ತಗೊಂಡ್ ತಿಂತಿದಾರ ಕಣತೆ, ಅದಕ್ಕೆ ಕೇಳಿದ್ರೆ ಯಾರು ಕೊಡ್ತಿಲ್ವತ್ತೆ, ಏನ್ ಮಾಡೋಣ?
ಕಣ್ಲ ಪಾಪ, ಬೇರೆ ಏನಾರ ತರ್ಸ್ಕೊಂಡ್ ತಿನ್ನು, ಬೇಡ ಐಸ್ಕಂಡೆ ಅವೆಲ್ಲ ಜಾಸ್ತಿ ತಿಂದ್ರೆ ಶೀತ ಆಗಂಗ ಆಗುತ್ ಕಣ್ಲ ಪಾಪ. ಶೀತ, ನೆಗಡೆ, ಕೆಮ್ಮು, ಇವಾಗ ಬೇರೆ ವಾತಾವರಣ ಬೇರೆ ಶೀತದ ವಾತಾವರಣ ನೋಡು, ಅದಕ್ಕೆ ಜ್ವರ ಗಿರ ಬಂದ್ರೆ ನಿನಗ್ ಬೇರೆ ಹುಷಾರಿರಲ್ಲ ನೋಡು, ಅದಕ್ಕೆ ನಿಮ್ಮ ಅಜ್ಜಿ ಬೇಡ ಅಂತ ಹೇಳೈತೆ. ಬೇರೆ ಏನಾರ ತರ್ಸ್ಕೊಂಡ್ ತಿನ್ನು, ಅವೆಲ್ಲ ಏನ್ ತಿನ್ನಕ್ ಹೋಗ್ಬೇಡ ಇವಾಗ.
ಹೋಗದೆ ಸುಮ್ನೆ, ನೀನು ಹಂಗಂತಾನೆ ಹೇಳ್ತಿದ್ಯಲ್ಲ ನಾವು ಮಜ್ಜಿ ಹೇಳಂಗೇನೆ, ಏನು ಆಗಲ್ ಕಣತೆ, ಎಲ್ಲಾ ಚಿಕ್ಕ ಮಕ್ಳು ಎಲ್ಲಾರು ತಗೊಂಡ್ ತಿನ್ನಲ್ವಾ? ನನಗ್ ಒಬ್ನಿಗೆ ಶೀತ ಕೆಮ್ಮು ನೆಗಡಿ ಬಂದ್ಬಿಡುತ್ತಾ? ಇವತ್ತೆ ನೋಡಿ ಹೆಂಗ್ ಹೇಳ್ತೈತೆ.
ಸರಿ ಕಣಪ್ಪ, ಆಯ್ತು, ನನ್ ತಪ್ಪಾಯ್ತು. ಇವಾಗ ಒಂದ್ ಕೆಲ್ಸ ಮಾಡು, ಕರಿ, ನಿಮ್ಮ ಅಜ್ಜಿ ಹತ್ಲಾಗೋಯ್ತು, ಗೌರಜ್ಜಿ ಕೂಗ್ ಕರಿ ಒಂದ್ ಸ್ವಲ್ಪ.
ಅಜೇ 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 ಬಾರಜಿ ಇಲ್ಲಿ ಹೊರಿಕೆ.
ತಿರ್ಗಾ ಏನ್ಲ ಪಾಪ ನಿಂದು, ಏನಾಗೈತೆ ನಿನ್ಗೆ? ಇವತ್ ತಿಂದಿದ್ ಕೂಡ ಹೆಚ್ಚಾಗೈತೆ ಏನ್ ನಿನ್ಗೆ? ಯಾಕೆ ಹಿಂಗಟ ಮಾಡ್ತಿದ್ಯಾ? ದುಡ್ಡು ಕೊಡಲ್ಲ ಕಣ್ಲ ಪಾಪ ನಾನಂತ ಹೇಳ್ತಿದೀನಿ ತಾನೇ ನಿನ್ಗೆ. ಏನು ಬೇಡ, ಐಸ್ಕೊಂಡಿದ್ ಬೇಡ, ಏನು ಬೇಡ. ಸಂಜೆ ಕಡೆಯಿಂದ ನಿಮ್ ತಾತಿಂಗ್ ಹೇಳ್ತೀನಿ, ಏನಾರು ತಗೊಂಬಂದ್ ಕೊಡುತ್ತೆ, ಸುಮ್ನಿರು. ಇವಾಗ ಐಸ್ಕೊಂಡಿದ್ದು ಬೇಡ, ಏನು ಬೇಡ.
ನಾನೇನು ಐಸ್ ಕಂಡೆ ದುಡ್ಡು ಕೊಡಜಿ ಅಂತ ಏನ್ ಕರೀಲಿಲ್ಲ ಕಣಜಿ. ನೋಡು ಲಕ್ಷ್ಮತೆ ಬಂದೈತೆ, ಯಾಕ ಹುಡ್ಕೊಂಡ್ ನಿನ್ಗೆ ಕೂಗಂತ ಹೇಳ್ತು, ಅದಕ್ಕೆ ಕರ್ದೆ ನಾನು ಕೂಗಿ. ನೋಡಿ ಏನ್ ಕೇಳು.
ಯಾಕ ಮಾತೆತ್ತಿದ್ರೆ ಬೈಯಕ್ ಬರುತ್ತೆ ಅಜ್ಜಿ ಯಾಕ ನನಗೆ? ಏನಿಲ್ಲ, ನಮ್ ತಾತಂಗೆ ಹೇಳಿ ಬಯಸ್ತೀನಿ ಅಷ್ಟೇನೆ. ನಾನು ನೋಡೋವರೆಗೆ ನೋಡ್ಬಿಟ್ಟು.
ನಿಮ್ ತಾತ ನೀವು ಇಬ್ರಾಳು ರೌಡಿಗಳು ಅಲ್ವೇನಪ್ಪ, ನಿಮ್ಮಿಂದ ನಾನು ಎದ್ರಕಂಡ್ ಕುತ್ಕೋಬೇಕು. ಆಹಾ, ಇವ್ ತಾತಂಗೆ ಹೇಳ್ತಾನಂತೆ, ತಾತಂಗೆ ಹೇಳ್ಕವಾಗ ನಿಮ್ ತಾತಂಗೆ. ಆ ಗೌರಜ್ಜಿ, ಇವತ್ ಮೊಮ್ಮಗಂಗ್ ಹಿಂಗ್ ಕ್ಲಾಸ್ ತಗೊಂಡ್ಬಿಟ್ಟಿದ್ಯಾ, ಯಾಕೆ ಹಿಂಗ್ ಬೈತಿದ್ಯಾ ಹುಡ್ಗುನ್ನ? ಏ ಲಕ್ಷ್ಮಮ್ಮ, ನೋಡ್ದೇನೆ ಅಮ್ಮಣ್ಣಿ, ಏನ್ ಮಾಡೋದು ಈ ಹುಡುಗನ್ನ? ಆ 2-3 ದಿವಸದಿಂದ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದ್ದಾನ ಆ ಹುಡುಗ. ಆ ಮನೇಲಿ ಇವನಿಗೆ ನೆಗಡಿ, ಕೆಮ್ಮು, ಜ್ವರ ಎಲ್ಲ ಬಂದ್ಬಿಟ್ಟು 2-3 ದಿವಸದಿಂದ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ಕಣಮ್ಮ. ಆ ದಿನಾಲು ಹಾಸ್ಪಿಟ್ಲಿಗೆ ತೋರಿಸ್ತಿರ್ಬೇಕು. ಇವಾಗ ನೋಡಿದ್ರೆ ಐಸ್ಕಂಡೆ ಕೊಡ್ಸಜ್ಜಿ ಅಂತ ಆಟ ಮಾಡ್ಕೊಂಡ್ ಕುಂತಾನಲ್ಲ ಈ ನನ್ನ ಮಗ. ಹಿಂಗ್ ಮಾಡಿದ್ರೆ ಸರಿ ಆಗುತ್ತೇನೆ ಅಮ್ಮಣ್ಣಿ? ಆ ಇನ್ನು ಅವ್ರ ಅಪ್ಪ ಅಮ್ಮ ಹಿಂಗೆ ಎಷ್ಟಂತ ಒಂದ್ಸರಿ ಹೇಳಮ್ಮ ನೀನೆ. ಆ ಈ ಹುಡುಗ ಬುದ್ಧಿ ಬೇಡವಾ ಇವನಿಗೆ? ಇನ್ನು ಸಣ್ಣವನಾಡಂಗೆ ಆಡ್ತಾನಲ್ಲ ಅಮ್ಮಣಿ, ಏನ್ ಮಾಡ್ದ? ಆ ಬೇಡ ಕಣ್ಣ ಪಾಪ, ಸಂಜೆ ಕಡೆಯಿಂದ ಏನಾರು ಮಾಡ್ಕೊಡ್ತೀನಿ ಮನೇಲೆ ತಿನ್ನುವಂತೆ ಅಂತ ಹೇಳಿರು ನನ್ ಮಾತು ಕೇಳ್ತಿಲ್ಲ ಕಣೆ ಅಮ್ಮಣ್ಣಿ. ಆ ಐಸ್ಕಂಡೆ ಕೊಡ್ಸಜ್ಜಿ ಅಂತ ಬೆಳಿಗ್ಗೆಯಿಂದ ಆಟ ಮಾಡ್ಕೊಂಡ್ ಕುಂತಾನಲ್ಲ, ಏನ್ ಮಾಡೋದು ಹೇಳು? ಚಿಕ್ಕ ಮಕ್ಳು ಹಂಗೆ ಅಲ್ವೇನ್ ಗೌರಜ್ಜಿ, ಏನ್ ಮಾಡ್ತೀಯಾ? ಆ ನಮ್ಮ ಹುಡ್ಗನೂ ಸಣ್ಣವನಿದ್ದಾಗ ಶಶಿ ಹಂಗೆ ಅಲ್ವಾ ಹಿಂಗ ಅಯ್ಯ ಅನಿಸ್ತಿದ್ದಿದ್ ನನಗೆ. ಈ ಹುಡ್ಗ ಅಂತೂ ಒಂದ್ ಸ್ವಲ್ಪ ಉತ್ತಮ, ನಮ್ ಹುಡ್ಗ ಅಂತೂ ಬಿದ್ದಂಗೆ ಮಳ್ಳಲ್ಲೆಲ್ಲ ಒದ್ದಾಡಿ ಬಿಡೋನು, ಹಂಗಯ್ಯ ಅನ್ಸೋನು. ಇವಾಗ ಬುದ್ಧಿ ಬಂದ ಸುಮ್ನಾಗಿಲ್ವಾ? ಏನ್ ಮಾಡ್ತೀಯ, ಚಿಕ್ಕ ಮಕ್ಳಿಗೆ ಗೊತ್ತಾಗಲ್ಲ ಏನಿಲ್ಲ, ಅವಕ್ಕೆ ಆಟ ಆಡೋದು ತಿನ್ನೋದಂದ್ರೆ ಆಸೆ ಅಷ್ಟೇ. ಏನು ಆಗಲ್ ಕಣ್ ಸುಮ್ನಿರು, ದೊಡ್ಡನ ಆಗ್ತಾ ಆಗ್ತಾ ಅವನೇ ಬುದ್ಧಿ ಕಲಿತಾನೆ.
ಕಣ್ ಹೇಳತ್ತೆ ಈ ಅಜ್ಜಿಗೆ ಒಂಚೂರು, ಈ ಅಜ್ಜಿಗೆ ಒಂಚೂರು ಬುದ್ಧಿ ಇಲ್ಲ ಕಣತೆ, ಸುಮ್ನೆ ಬೈತಿರತ್ತೆ.
ಇರ್ಲಿ ಕಣೆ ಅಮ್ಮಣ್ಣಿ, ಅವಂದಿರ್ಲಿ, ಅವ್ನ್ ಯಾವಾಗ್ಲೂ ಇದ್ದಿದ್ದೇನೆ, ನೀನೇನ್ ಅವನ್ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಅಲ್ಲ ಕಣೆ ಅಮ್ಮಣ್ಣಿ, ಯಾಕೆ ಹಿಂಗ್ ಬಂದಿದ್ಯಾ ಮಂತವ, ಏನ್ ಸಮಾಚಾರ? ಹಾ ಏನಾಗ್ಬೇಕಿತ್ತೆ ಅಮ್ಮಣ್ಣಿ? ಏನಿಲ್ ಕಣ್ಕವರಜ್ಜಿ, ನಿಮ್ಮನ್ನೇ ಕರ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ ನಮ್ಮಂತವ. ಆ ಊಟ ಕರ್ಕೊಂಡು ಹೋಗೋಣಂತ ಬಂದೆ. ಕರ್ಕೊಂಡು ಹೋಗೋದಕ್ಕೆ ಅದ್ಯಾಕೆ ಅಮ್ಮಣ್ಣಿ, ನಿಮ್ ಮನೇಲಿ ಏನು ಅಂತ ಫಂಕ್ಷನ್ಸ್ಗಳು ಏನು ಮಾಡ್ತಾನೆ ಇಲ್ಲ ಏನಿಲ್ಲ, ಏನು ಅಂತ ಕಾರ್ಯಗಳು ಏನಿಲ್ಲಮ್ಮ, ಇವಾಗ ಊಟ ಕರಿಯಕ್ ಬಂದಿದ್ಯಲ್ಲ, ಏನ್ ಸಮಾಚಾರ ಅಂತ? ಆ ಏನು ಏನ್ ಮಾಡ್ಸಿದ್ರ? ಏನ್ ಪಾಯಸದ ಊಟನೋ ಏನ್ ಮಟನ್ ಊಟನೋ ಏನಂತ? ಏನಿಲ್ ಕಣ್ ಗೌರಜ್ಜಿ, ಇವತ್ತು ನಮ್ಮ ಹುಡುಗ ಶಶಿ ಇದ್ದ ನೋಡು, ಅವಂದು ಇವತ್ತು ಹುಟ್ಟಿದ್ದಬ್ಬ ಕಣಜಿ. ಅದಕ್ಕೆ ಊರು ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಏನೋ ಕೇಕ್ ಎಲ್ಲ ತಗೊಂಬಂದ್ಬಿಟ್ಟು ಏನೋ ಕಟ್ ಮಾಡಿಸ್ತಾರಂತೆ. ಅದಕ್ಕೆ ಹೋಟ್ಲಿಗೆ ಹೋಗ್ಬಿಟ್ಟು ಅವ್ರಿಗೇನಾರು ಟ್ರೀಟ್ ಎಂತದ ಅಂತಾರಂತಲ್ಲ ಜಿ, ಅದು ಅದೇನೋ ಕೊಡಿಸ್ಬೇಕಣಮ್ಮ, ಅವ್ರಿಗೆಲ್ಲ ಊಟ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಹೇಳ್ದ. ಸರಿ ಕಣಪ್ಪ ಆಯ್ತು, ಅದೇನ್ ಮಾಡಿಸ್ಕೊಂಡು ಊಟ ಮಾಡಿಸ್ಕೊಂಡ್ ಬಾರಪ್ಪ ಕರ್ಕೊಂಡು ಹೋಗ್ಬಿಟ್ಟು ಅಂತ ನಾನು ಸುಮ್ನಾಗಿದ್ದೆ. ಆಮ್ಯಾಕಿಂದ ಅವನಿಗೆ ಅದೇನ್ ಮನ್ಸು ಬಂತು ಏನೋ ಗೊತ್ತಿಲ್ಲ ಕಣ್ಗೌರಜ್ಜಿ. ಆಮ್ಯಾಕಿಂದ ಏ ಅಮ್ಮ, ಅಲ್ಲಿ ನಾವು ಮಾತ್ರ ಹೋಗ್ಬಿಟ್ಟು ಊಟ ಮಾಡಿದ್ರೆ ನಮಗೂ ಇಷ್ಟ ಆಗಲ್ಲ ಕಣಮ್ಮ, ನೀವೆಲ್ಲ ಸುಮ್ನೆ ಇರ್ತೀರ, ನಾವುಗಳೇ ಹೋಗ್ಬಿಟ್ಟು ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ಕೊಂಬರೋದು ಅದೇ ಎಷ್ಟು ಮಟ್ಟಿಗೆ ಚೆನ್ನಾಗಿರುತ್ತೆ. ಒಂದ್ 10-12 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂತು ಮಂತಾವಲದೇನೆ ಮಾಡೋಣ ಕಣಮ್ಮ. ಆ ಜಯಣ್ಣಂಗೆ ಹೇಳ್ತೀನಿ, ಅವಣ್ಣ ಭಟ್ರ ಕೆಲಸ ಮಾಡುತ್ ನೋಡು, ಕೋಳಿ ಅಂಗಡಿ ಜಯಣ್ಣ, ಅವ್ರು ಕರ್ಕೊಂಬಂದ್ಬಿಟ್ಟು ಚೆನ್ನಾಗಿ ಏನಾರು ಸಾಂಬಾರ ಏನಾರ ಮಾಡಿಸ್ಬಿಟ್ಟು ಎಲ್ಲಾರ್ಗು ಹಾಕನ್ ಕಣಮ್ಮ, ವಯಸ್ಸಾದವ್ರಿಗೆ ಎಲ್ಲಾರ್ಗು ಊಟ ಮಾಡ್ಕೊಂಡ್ ಬರ್ತಾರೆ, ಎಲ್ಲಾರ್ಗು ಊಟ ಬಡಿಸಿ ಊಟ ಮಾಡಿಸ್ಕಳ್ಸೋಣ ಅಂತ ಹೇಳ್ದ. ನಾನು ಅದಕ್ಕೆ ಸರಿ ಕಣ ಪಾಪ ಆಯ್ತು ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಿದೀವಿ, ಇನ್ನೇನು ಎಲ್ಲ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ಅದಕ್ಕೆ ಅತ್ಲಾಗಿ ನಿಮ್ಗೆಲ್ಲ ಕರೆದೋಗೋಣಂತ ಬಂದೆ ಕಣ್ ಗೌರಜ್ಜಿ.
ಹೌದೇನಮ್ಮ, ಶಶಿದು ಬರ್ತಡೇ ಅನ್ನು ಇವತ್ತು. ಹಂಗಾರೆ ಕೇಕಿಗೆಲ್ಲ ಕಟ್ ಮಾಡಿ ಜೋರಾಗಿ ಏನೇನೋ ಮಾಡ್ತಿದ್ರಮ್ಮ ಹಂಗಾರೆ. ಆ ಕೋಳಿ ಗೀಳಿ ಎಲ್ಲ ಊಟ ಮಾಡಿಸಿ ಏನೇನೋ ಮಾಡ್ತಿದ್ರ ಅಮ್ಮಣ್ಣಿ. ಇಂಥದಕ್ಕೆಲ್ಲ ಇನ್ನೇನಕ್ಕೆ ಬರಕ್ ಹೋಗೋಣ, ಏನೋ ಮಾಡ್ಕೊ ಹೋಗ್ರಮ್ಮ ಸುಮ್ನೆ. ಏನೋ ಮಕ್ಳುಗಳು ಹುಡುಗರುಗಳು ಏನೋ ಆಸೆ ಮಾಡ್ತಿದಾರ, ನೀವೇನೇನೆ ಅದೇನ್ ಮಾಡ್ತಿ, ಯಾರ್ಯಾರು ಬರ್ತಾರೋ ಅವರಿಗೆ ಊಟ ಮಾಡಿಸ್ ಕಳ್ಸುವಾಗಮ್ಮ. ನಾನಿನ್ನೇನಕ್ ಬರಕ್ ಹೋಗೋಣ. ಇದ್ಯಾ ಗೌರಜ್ಜಿ ಹಿಂಗ್ ಮಾತಾಡ್ತಿದ್ಯಾ? ನಾನು ಬೇಕು ಬೇಕು ಅಂತಾನೆ ನಮ್ ಗೌರಜ್ಜಿ ಕರ್ಕೊಂಡು ಹೋಗ್ಬೇಕಂತ ನಾನು ಬಂದಿರೋದು. ನಿಮ್ಮಂತ ಹಿರಿಯವರು ಬರ್ಬೇಕಣಜಿ ನಮ್ಮ ಮನೆಗೆ, ನಮ್ಮಂತ ಹುಡುಗರಿಗೆಲ್ಲ ಬಂದ್ಬಿಟ್ಟು ಆಶೀರ್ವಾದ ಕೊಟ್ಟು ಹೋದ್ರೇನೆ ಇನ್ನೂ ಒಳ್ಳೇದಾಗುತ್ ಕಣಜಿ. ನಮ್ಮ ಯಪ್ಪ ನಮ್ಮ ಹುಡುಗ ಎಲ್ಲ 24 ಸಲ ಹೇಳ್ ಕಳ್ಸಿದಾರೆ ಗೌರಜ್ಜಿಗೆ, ರಂಗಜ್ಜಿಗೆ, ಶಂಕರಜ್ಜ, ಸಾಕಜ್ಜಿ ಅವರಿಗೆಲ್ಲ ಹೇಳ್ಬಾ ಅಂತ. ಅಂತದ್ರಲ್ಲಿ ನೀ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲ ಗೌರಜ್ಜಿ. ಆಹಾ, ಬಂದು ಒಂದ್ ಗಳಿಗೆ ನಮ್ಮ ಮನೇಲಿ ಕುತ್ಕೊಂಡ್ಬಿಟ್ಟು ಊಟ ಮಾಡ್ಕೊಂಡ್ ಬರೋದಕ್ಕೆ ಏನ್ ಕಷ್ಟ ನಿನ್ಗೆ? ಏನು ಕೆಲ್ಸ ಇಲ್ಲ ಏನಿಲ್ಲ, ಬಾರ್ ಗೌರಜ್ಜಿ ಸುಮ್ನೆ. ಸರಿ ಕಣಮ್ಮ ಆಯ್ತು, ಒಂದ್ ಸ್ವಲ್ಪ ಕೆಲ್ಸ ಬೇರೆ ಐತೆ. ಆ ಅಜ್ಜನೂ ಇನ್ನು ಡೈರಿ ತಾವ ಹಾಲಾಕ್ ಬರ್ತೀನಂತ ಬೇರೆ ಹೋಗಿರೋದು, ಇನ್ನೂ ಬಂದಿಲ್ಲ ಏನಿಲ್ಲ. ಆಮೇಕಿಂತ ಬರ್ತೀವಿ, ನೀನ್ ಹೋಗಿರಮ್ಮ. ಸರಿ ಕಣ್ ಗೌರಜ್ಜಿ ಆಯ್ತು. ಅಂತ ಅರ್ಜೆಂಟ್ ಏನಿಲ್ಲ ಕಣ್ ಬಾರ್ ಗೌರಜ್ಜಿ, ಇನ್ನು ಅಡ್ಗೆ ಎಲ್ಲ ಇವಾಗ ಆಗ್ತಿರೋದು, ಇನ್ನೊಂದು ಅರ್ಧ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ಬಿಟ್ಕೊಂಡೆ ಬರ್ರಿ, ತೊಂದ್ರೆ ಏನಿಲ್ಲ. ನೀವ್ ಯಾವಾಗ ಬಂದ್ರು ನಡೆಯುತ್ತೆ, ನಮ್ಗೇನ್ ತೊಂದ್ರೆ ಏನಿಲ್ಲ. ನಿಮ್ಗೆ ಯಾವಾಗ ಟೈಮ್ ಸಾಕ ಆಗುತ್ ನೋಡು, ಅವಾಗ ಏನೇ ಬಿಡು ಮಾಡ್ಕೊಂಡು ಬರ್ರಿ. ಮರಿಬೇಡ ಕಣ್ ಗೌರಜ್ಜಿ, ರಂಗಜ್ಜಿಗೂನು ಜೊತೆಲೆ ಕರ್ಕೊಂಬ. ಅಪ್ಪ ಸುನೀಲ, ನಿಮ್ಮ ಅಣ್ಣ ಶಶಿ ಅಣ್ಣ ಒಂದ್ ಎರಡ್ ಮೂರ್ ಸಲ ಹೇಳ್ ಕಳ್ಸೈತ್ ಕಣೋ. ಆ ಚಿಕ್ಕ ಮಕ್ಳಿಗೆಲ್ಲ ಕರ್ಕೊಂಬರಮ್ಮ, ಅವ್ರಿಗೂ ಹೇಳ್ಬಿಟ್ಟು ಆ ಸುನಿಲಂಗೆಲ್ಲ ಹೇಳು, ಸುನಿಲಂಗ್ ಗ್ಯಾಂಗ್ ಅವ್ರಿಗೆಲ್ಲ ಕರ್ಕೊಂಬರ್ಲಿ, ಆ ಚಂದು ಸುನಿಲ ಪ್ರವೀಣರ್ಗೆಲ್ಲ ಹೇಳಮ್ಮ ಅಂತ ಹೇಳು ಕಳ್ಸಿದಾನೆ. ಮತ್ತೆ ಬರ್ದಂಗ್ ಉಳ್ಕೊಂಡ್ಬಿಟ್ಟಿದ್ಯಾ, ಬಾ ಅಲ್ಲಿ ಹೋಗನ್ ಬಾ ನಾವು, ನಿಮ್ಮ ಅಜ್ಜಿ ಬೈತಿರುತ್ತೆ, ಬಾ ಅಲ್ಲೇ ಒಂದು ಆಟ ಆಡ್ಕೊಂಡು ಒಂದ್ ಗಳಿಗೆ ಆಮ್ಯಾಕಿಂದ ಊಟ ಮಾಡ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ತಾರೆ, ಕೇಕು ಖಾರ ಅವೆಲ್ಲ ಕಟ್ ಮಾಡ್ತಾರೆ, ಆಮ್ಯಾಕಿಂದ ತಿನ್ಕೊಂಡು ಬರುವಂತೆ ಬಾರ್ಲ ಪಾಪ, ಹೋಗನ್ ಬಾರೋ ನಾವು.
ಸರಿ ಕಣತ್ತೆ, ಆಯ್ತು, ನಾನು ಬರ್ತೀನಿ, ನೀನ್ ಹೋಗಿರತ್ತೆ ಮೊದ್ಲು, ನಾನು ಆಮೇಕಿಂದ ಬರ್ತೀನಿ.
ಸರಿ ಕಣ್ ಗೌರಜ್ಜಿ ಆಯ್ತು, ನನ್ ಕೆಲ್ಸ ಐತೆ, ನಾನು ಹೋಗ್ತೀನಿ ಕಣಜ್ಜಿ ಇವಾಗ ಮಂತ ಹೋಗ್ಬೇಕು. ಮತ್ತೆ ಬರ್ದಂಗ ಹಂಗೆ ಉಳ್ಕೊಂಬಿಟ್ಟಿ ಅಜ್ಜಿ ನೀನು, ಎಲ್ಲಾರ್ಗು ಹೇಳಿ, ರಂಗಜ್ಜ ನೀನು ಸುನೀಲ ಎಲ್ಲಾರು ಬರ್ರಿ. ನಾನು ಹೋಗ್ತೀನಿ ಕಣ್ ಗೌರಜ್ಜಿ ಇವಾಗ, ಮಂತವ ಕೆಲ್ಸ ಬೇರೆ ಜಾಸ್ತಿ ಐತೆ, ಹೋಗಿ ಆ ಹುಡ್ಗಂಗು ನಮ್ಮ ಅಪ್ಪಂಗು ಏನು ಗೊತ್ತಾಗಲ್ಲ ಏನಿಲ್ಲ. ಪಾಪ ಅವ್ನ್ ಜಯಣ್ಣ ಪಾಪ ಅಡಿಗೆ ಭಟ್ಟ ಒಬ್ನೇನೆ ಇದಾನೆ, ಅದು ಇದು ಕೊಡ್ತಿರ್ಬೇಕು, ಸಪ್ಲೈ ಎಲ್ಲ ಕೊಡ್ಬೇಕು, ಅರ್ಜೆಂಟಾಗಿ ಹೋಗ್ತೀನಿ ಕಣಜ್ಜಿ. ನಾನು ಏನೋ ಕರೆದ್ ಬರ್ಬೇಕಂತ ಬಂದೆ ಕಣ್ ಗೌರಜ್ಜಿ ನಾನು. ಮಿಸ್ ಮಾಡ್ಕೋಬೇಡ ಮತ್ತೆ, ರಪ್ಪನ್ ಬಂದ್ಬಿಡ್ರಿ ಮತ್ತೆ. ಹ್ಞೂ ಬರ್ತೀವಿ ಕಣ, ಹೋಗಮ್ಮ, ನೀನೇನ್ ತಲೆ ಕೆಡಿಸ್ಕೋಬೇಡ, ನಾವು ಬೇಗ ಬರ್ತೀವಿ, ನೀನ್ ಹೋಗಿರು ಮಂತ ಹೋಗು. ಪಾಪ ಅವಾಗ್ಲಿಂದ ನೋಡ್ತಿದೀನಿ, ಅದೆಷ್ಟ್ ಹಠ ಮಾಡ್ಕೊಂಡ್ ಕುಂತಿದ್ಯಾ, ಬಾರ ಎದ್ ಬಾರ. ಅಬ್ಬಾ ಬಾ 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 ಬಾ, ಏನ್ ಅಜ್ಜಿ ಮೇಲೆ ಇವನಿಗೆ ಕೋಪ ನೋಡು ಈ ಹುಡುಗನ್ನ. ಬಾ ಒಳಗ್ ಬಾ ಹೋಗ. ಬಾರೋ, ಆ ಲಕ್ಷ್ಮಕ್ಕ ಕರೆದೋಗ್ಲಿಲ್ವಾ ಲಕ್ಷ್ಮತ್ತೆ ಇವಾಗ ಹೋಗ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡ್ತಾರಂತೆ ನೋಡು, ಕೇಕು ಖಾರ ಚಾಕ್ಲೇಟು ಎಲ್ಲಾನು ಕೊಡ್ತಾರೆ. ಆಮ್ಯಾಕಿಂತ ಕೋಳಿ ಸಾಂಬಾರ್ದು ಅಡಿಗೆ ಬೇರೆ ಮಾಡ್ತಿದಾರಂತೆ, ಬಾ ಊಟ ಮಾಡ್ಕೊಂಡ್ ಬರದಂತೆ. ಅದ್ ಯಾಕೆ ಹಿಂಗ್ ಹಠ ಮಾಡ್ಕೊಂಡ್ ಕುಂತಿದ್ಯಾ? 10 ರೂಪಾಯಿಂದ ಐಸ್ ಕ್ರೀಮಿಗೆ ಆಸೆ ಮಾಡ್ಕೊಂಡು ಈ ಹುಡುಗ ಹಠ ಮಾಡ್ಕೊಂಡ್ ಕುಂತಾನೆ, ಇವಾಗ ಎದ್ದು ಬರ್ಲಿಲ್ಲ ಅಂದ್ರೆ ನೋಡು ಬಿಟ್ಟೋಗ್ಬಿಡ್ತೀನಿ ನಾನು.
ಅದೇ ಹಂಗೇನಾರು ಮಾಡ್ಬಿಟ್ಟಿದ್ಯಾ? ನಾನು ಬರ್ತೀನಿ ಕಣಜಿ, ಲಕ್ಷ್ಮತ್ತೆ ಮಂತವ ಅವ ಅಣ್ಣೊಂದ್ ಬರ್ತಡೆ ಎಲ್ಲ ಮಾಡ್ತಾರ ನೋಡು, ಕೇಕ್ ಎಲ್ಲ ಕಟ್ ಮಾಡ್ತಾರೆ, ಸಖತ್ತಾಗಿರತ್ ಕಣಜಿ. ಫೋಟೋ ಎಲ್ಲ ತೆಗಿತಾರೆ, ನನ್ಗೂನು ಫೋಟೋ ಮುಂದೆ ಎಲ್ಲ ನಿಲ್ಸ್ಕೊಂಡು ಫೋಟೋ ಎಲ್ಲ ತೆಗಿತಾರೆ ಕಣಜಿ, ಸೆಲ್ಫಿ ಎಲ್ಲ ತೆಗಿತಾರೆ, ಸಖತ್ತಾಗಿರತ್ ಕಣಜಿ. ಬಿಟ್ ಕಿಟ್ಟು ಹೋಗ್ಬಿಟ್ಟಿಯ ಮತ್ತೆ. ಅದೇ ಆದ್ರೆ ನನಗೆ ಈ ಕೆಮ್ಮು ನೆಗಡಿ ಎಲ್ಲ ಕಡಿಮೆ ಆಗ್ಬಿಡುತ್ ನೋಡು, ಅವಾಗ ನನಗೆ ಐಸ್ ಕ್ರೀಮ್ ಕೊಡಿಸ್ತೀಯ ನಜೆ? ಸರಿ ಕಣ, ಆಯ್ತು ಬಾರಪ್ಪ, ನೀನ್ ಹುಷಾರ್ ಮಾಡ್ಕೊಳ್ತೀಯ ನೋಡು, ಅವಾಗ ಕೊಡಿಸ್ತೀನಿ. ನಿನ್ಗೆ ಯಾರು ಕಾಯಿಲೆ ಮಾಡ್ಕ ಅಂದವ್ರು? ನೀನೇ ಹೋಗ್ಬಿಟ್ಟು ಆ ಸೀಬೆಕಾಯಿ ಈಚ್ ಸೀಬೆಕಾಯಿ ಅವು ಇವು ತಿನ್ಬಿಟ್ಟು ಎರ್ದೆ ಹಣ್ಣಂತೆ ಸೀಬೆಕಾಯಿ ಅವು ಇವು ತಿಂದು ಎಲ್ಲ ಕೆಮ್ಮು ನೆಗಡೆ ಜ್ವರ ಎಲ್ಲ ಮಾಡ್ಕೊಂಡ್ಬಿಟ್ಟು ಐಸ್ ಕ್ರೀಮ್ ಕೊಡ್ಸಜ್ಜಿ ಅಂತ ಹೇಳಿದ್ರೆ ನಾವೆಲ್ದಾಗಿದ್ದ ಕೊಡ್ಸೋಣ ಹೇಳು? ಹಾ, ನಿಮ್ಮ ಅಪ್ಪಯ್ಯ ಬೈಯತ್ ಕಣಪ್ಪ, ನಾವಂತೂ ಕೊಡ್ಸಲ್ಲ ಬೇಕಾದ್ರೆ. ಹಾ, ಇನ್ನೊಂದ್ ದಿವಸ ಬೇಕಾದ್ರೆ ನಿನ್ಗೆ ಹುಷಾರಾಗಿದ್ರೆ ಬೇಕಾದ್ರೆ ಕೊಡ್ಸ್ಬೋದಪ್ಪ. ಸರಿ ಕಣಜ್ಜಿ ಆಯ್ತು, ನಾನೇನ್ ಹಠ ಮಾಡಲ್ಲ ಅಜಯ್. ಮತ್ತೆ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಅಪ್ಪಯ್ಯನ ಮುಂದೆನೋ ಅಮ್ಮಯ್ಯನ ಮುಂದೆ ಹೇಳ್ಗಿಳಿಯ ಮತ್ತೆ ನಾನು ಐಸ್ ಕ್ರೀಮ್ ಕೊಡ್ಸಜ್ಜಿ ಅಂತ ಹಠ ಮಾಡ್ಕೊಂಡ್ ಕುಂತಿದ್ದೆ ನೋಡು, ಆ ವಿಷಯ ಹೇಳ್ಗಿಳಿಯಜ್ಜಿ. ಅಪ್ಪಯ್ಯ ಬೈಯುತ್ತೆ ಮತ್ತೆ, ಮೊದ್ಲೇ ಹುಷಾರಿಲ್ಲ ನೆಗಡಿ ಆಗೈತೆ, ತಿರ್ಗಾ ಬೇರೆ ಐಸ್ ಕ್ರೀಮ್ ಅಂತ ಬೇರೆ ಹೇಳ್ತಿದ್ದ ಅಂತ ಬೈಯತ್ ಕಣಜ್ಜಿ. ಹಾ, ನೀನ್ ಹೇಳಕ್ ಹೋಗ್ಬೇಡ ಕಣಜ್ಜಿ, ಅಪ್ಪಯ್ಯನ ಮುಂದೆನೋ ಅಮ್ಮಯ್ಯನ ಮುಂದೆನೋ. ಸರಿ ಕಣ, ಆಯ್ತು ಬಾರಪ್ಪ. ನನ್ನ ಹುಡ್ಗ ಬಹಳ ಬುದ್ಧಿವಂತ ಆಗ್ಬಿಟ್ಟಿದ್ದಾನೆ, ನಾನು ಯಾರ ಮುಂದೆನೂ ಏನ್ ಹೇಳಲ್ಲ, ನೀನು ಹಠ ಮಾಡಬಾರ್ದು, ನಾನು ಹೇಳಿದ ಮಾತು ಕೇಳ್ಕೊಂಡು ಇರ್ಬೇಕು ಅಷ್ಟೇ ನೀನೆ. ಹಾ ಸರಿನಾ? ಬಾ ಇವಾಗ ಒಳಗ್ ಹೋಗೋಣ ಬಾ. ನಿನ್ಗೆ ಐಸ್ ಕ್ರೀಮ್ ಒಂದು ಬಿಟ್ಟು ಇನ್ನೇನ್ ಕೇಳ್ತೀಯ ಹೇಳು, ಅದನ್ನ ನಾನು ಮಾಡ್ಕೊಡ್ತೀನಿ, ಇಲ್ಲ ತಿನ್ನಿಸ್ತೀನಿ. ಅದನ್ನ ಬಿಟ್ಬಿಟ್ಟು ನೀನು ಐಸ್ ಕ್ರೀಮ್ ಬೇಕು ಕಣಜಿ ಅಂತ ಅವಾಗ್ಲೇ ನಾನು ಹಠ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಬಾ ಒಳಗ್ ಬಾ, ಎದ್ದು ಬಾ ಇವಾಗ. ಕತೆ ಯಾಕೆ ಏನಾಯ್ತತೆ? ಅವಾಗ್ಲೇ ನಾನು ಯಾಕೆ ಕಿರ್ಚಾಡ್ತಿರಂಗಿದ್ದ ನೀನು? ಯಾಕೇನಾಯ್ತಾ? ಯಾಕ ಹಿಂಗ್ ಮಕ ಮಾಡ್ಕೊಂಡ್ ಕುಂತಿದ್ಯಾ? ಆ ಏನಿಲ್ಲ ಕಣಮ್ಮ, ನಾನೇನ್ ಮಾಡ್ದೆ? ನಾನು ಏನು ಮಾಡ್ತಿಲ್ಲ, ನನ್ನ ಪಾಡಿಗೆ ನಾನು ಸುಮ್ನೆ ಕುಂತಿದ್ದೀನಿ. ನಾನು ಅಜ್ಜಿ ಏನೋ ಮಾತಾಡ್ತಿದ್ದು, ಈ ಅಮ್ಮ ಯಾಕ ಬಂತು? ಏನಿಲ್ಲ ಕಣಮ್ಮ, ಅದೇ ನಮ್ ಲಕ್ಷ್ಮಕ್ಕನ ಮಗಂದು ಹುಟ್ಟದಬ್ಬ ಆಯ್ತಂತೆ, ಅದಕ್ಕೆ ಮಂತವ ಕೇಕ್ ಎಲ್ಲ ತಗೊಂಬಂದೇನೋ ಕಟ್ ಮಾಡಿ ಏನೋ ಮಾಡ್ತಿದಾರಂತೆ. ಅದಕ್ಕೆ ಈ ಹುಡುಗನ್ನೆಲ್ಲ ಕರ್ಕೊಂಬರಕ್ಕೆ ಆ ಹುಡುಗಿ ಬಂದಿತ್ತು, ಏನೋ ಕೋಳಿ ಎಲ್ಲ ತಗೊಂಬಂದ್ಬಿಟ್ಟು ಏನೋ ಮಾಡ್ತಿದಾರಂತೆ, ಕೋಳಿ ಸಾಂಬಾರೆಲ್ಲ ಮಾಡ್ಬಿಟ್ಟು ಊಟ ಎಲ್ಲ ಮಾಡ್ತಿದ್ದೀವಿ ಕಣ್ ಗೌರಜ್ಜಿ, ಬಾರ್ ಗೌರಜ್ಜಿ ಅಂತ ಹೇಳಿ ಕರೆದೋಗೋದಕ್ಕೆ ಬಂದಿದ್ದು ನಮ್ ಲಕ್ಷ್ಮಮ್ಮ. ಅದಕ್ಕೆ ಈ ಹುಡುಗಂಗು ಕರಿತಿದ್ರು, ಅದಕ್ಕೆ ಕರ್ಕೊಂಡು ಹೋಗೋಣಂತ ಬಾರ್ಲ ಪಾಪ ಅಂತ ಹೇಳ್ತಿದ್ದೆ. ಈ ಹುಡುಗ ಹ್ಞೂ ಕಣಜ್ಜಿ ಬರ್ತೀನಿ ಅಂತ ಹೇಳ್ತಿದ್ದ ಅಷ್ಟೇ ಕಣಮ್ಮ, ಇನ್ನೇನಿಲ್ಲ. ಸುಮ್ನಿರತ್ತೆ, ಸುಳ್ಳೇನು ಕೇಳಕ್ ಹೋಗ್ತೀರಾ? ಆಹಾ, ಅವಾಗ್ಲಿಂದ ನಾನು ಐಸ್ ಕ್ರೀಮ್ ಕೊಡ್ಸಜ್ಜಿ ದುಡ್ಡು ಕೊಡಜ್ಜಿ ಅಂತ ಒಂದೇ ಸಮನೆ ಆಟ ಮಾಡ್ಕೊಂಡ್ ಕುಂತಿದ್ದು, ಅಳ್ತಿದ್ದು ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿದೀರಾ? ನಾಟಕ ನನ್ ಮಗ ಇವನು. ನೀವು ಎರಡ್ ಬಿಟ್ಟು ಬುದ್ಧಿ ಕಲಿಸ್ತಲೆ ಇವನಿಗೆ, ಓದ್ಕಣದ ಬರ್ಕಣದ ಮಾಡ್ಕೊಂಡ್ ನಡೆಯೋ ಕೆಲ್ಸ ನೋಡಂತ ಕಳಿಸ್ತಲೆ ಉಬ್ ಮಾಡ್ಕೊಂಡ್ ಕೂತಿದ್ದೀರಾ. ಇವನ್ ಮಾತ್ ಕೇಳ್ತಾನಂತ ಇವನು. ನಮ್ ಮಾತ್ ಕೇಳಲ್ಲ, ಹಿಂಗೆ ಉಬ್ಬಿಸ್ಕೊಂಡು ಹೋದ್ರೆ ಇವನಿಗೆ ಎರಡ್ ಬಿಟ್ಟು ಬುದ್ಧಿ ಕಲಿಸ್ರಿ ಇವನಿಗೆ. ಇರ್ಲಿ ಬಿಡೆ ಅಮ್ಮಣ್ಣಿ, ಯಾಕ ಆ ಹುಡ್ಗನ್ ಮೇಲೆ ಕೋಪ ಮಾಡ್ಕೊಂತೀಯ? ಏನ ಮಕ್ಳ ಆಸೆ ಅಲ್ವೇನೆ ಅಮ್ಮಣ್ಣಿ? ಎಲ್ಲಾ ಹುಡುಗರು ತಗೊಂಡ್ ತಿಂತಿರ್ಬೇಕಾದ್ರೆ ಅವನ್ಗೂ ಏನ ಆಸೆ ಆಗೈತಮ್ಮ. ಅದಕ್ಕೆ ಏನ್ ಮಾಡೋಣ ಹೇಳಿ ಇವಾಗ? ಇವಾಗ ಹೇಳದಲ್ಲ ನಾನು, ಹೇಳಿದ ತಕ್ಷಣ ಅವನು ಬುದ್ಧಿ ಕಲ್ಕೊಂಡು ಸುಮ್ನಾಗಿದ್ದ, ಸುಮ್ನಿರು, ನಿನ್ಗೆ ಯಾಕೆ? ಅವ್ನ್ ತಿನ್ನಲ್ಲ ಅಂತಿದ್ದಾನೆ. ಏನ್ಲ ಪಾಪ, ಐಸ್ ಕ್ರೀಮ್ ತಿಂತೀಯಲ್ಲ ಇವಾಗ, ಬೇಕೆಲ್ಲ ಪಾಪ ನಿನ್ಗೆ?
ಇಲ್ಲ ಕಣಜಿ, ನನಗೆ ಐಸ್ ಕ್ರೀಮು ಏನೇನು ಬೇಡ ಕಣಜಿ, ಸುಮ್ನೆ ನೆಗಡೆ ಕೆಮ್ಮು ಶೀತ ಎಲ್ಲ ಆಗ್ತಿರುತ್ತೆ, ನನಗೆ ಬೇಡವೇ ಬೇಡ ಕಣಜಿ ಐಸ್ ಕ್ರೀಮು.
ಅದೇನೇ ಅಮ್ಮಣ್ಣಿ ಕೇಳಿಸ್ಕೊಂಡ, ಆ ಹುಡ್ಗದೇನೆ ಪಾಪ ಬೇಡ ಕಣಜ್ಜಿ ಅಂತ ಅವನು ಹೇಳ್ತಿದ್ದಾನೆ. ನೀನ್ ನೋಡಿದ್ರೆ ಸುಮ್ನೆ ಆ ಹುಡ್ಗಂಗ್ ಬೈತಿದ್ಯಾ, ಆವಾಗ್ಲಿಂದ ನೋಡ್ತಿದ್ದೀನಿ. ಏನಾರ ಮಾಡ್ಕೊಳ್ರಿ, ಅಜ್ಜಿಗೂನು ಮೊಮ್ಮಗಂಗುನು ಸರಿ ಆಗ್ಬಿಟ್ಟೈತೆ. ನನ್ಗೇನಾಗ್ಬೇಕಾಯ್ತೆ, ನಾನು ಒಳಗಡೆ ಹೋಗ್ತೀನಿ, ಕೆಲ್ಸ ಐತೆ ನನಗೆ. ಅತ್ತೆ ಬರ್ರಿ, ಟೀ ಇಟ್ಕೊಡ್ತೀನಿ, ಟೀ ಕುಡೀರಿ ಬರ್ರಿ. ಈ ನನ್ನ ಮಗನ ಹತ್ರ ಏನ್ ಮಾತಾಡ್ಕೊಂಡ್ ಕೂತ್ಕೊಂತೀರಾ? ಇವನು ಹುಟ್ಟು ತರ್ಲೆ ನನ್ನ ಮಗ ಇವನು.
ಅಜೆ ನೋಡ್ದೇನಜ್ಜಿ, ಈ ಅಮ್ಮ ಹೆಂಗ್ ಬೈಯತ್ತೆ. ಅಜೆ ಬಾರಜ್ಜಿ ಹೋಗೋಣ, ಆ ಲಕ್ಷ್ಮತ್ತೆ ಬಂದು ಕರೆದೋಯ್ತಲ್ಲ, ಬಾರಜ್ಜಿ ಹೋಗೋಣ, ಕೇಕ್ ಎಲ್ಲ ಕಟ್ ಮಾಡ್ತಾರ ಕಣಜ್ಜಿ, ಚೆನ್ನಾಗಿರುತ್ತೆ, ಬಾ ಹೋಗೋಣ ಬಾ.
ಹೋಗೋಣಂತೆ ತಾಳ ಪಾಪ, ಇದೇ ನಿಮ್ಮ ಅಮ್ಮಯ್ಯ ಟೀ ಇಟ್ಕೊಡುತ್ತೆ, ಟೀ ಕುಡ್ಕೊಂಡು ಹೋಗೋಣಂತೆ ತಡಿ. ನಿಮ್ ತಾತನೂ ಬರುತ್ತೆ, ನಿಮ್ ತಾತಂಗ ಕರ್ಕೊಂಡು ಹೋಗೋಣ ಪಾಪ, ಅವರು ಬೇಜಾರ್ ಮಾಡ್ಕೊಳ್ತಾರೆ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ. ತಡಿ, ನಿಮ್ ತಾತ ಬರುತ್ತೋ ಬರಲ್ವಪ್ಪ ಒಂದ್ ಮಾತ್ ಕೇಳತ್ ಕೇಳ್ತೀನಿ, ಬಂದ್ರೆ ಕರ್ಕೊಂಡು ಹೋಗೋಣ ಜೊತೆಲಿ, ಇಲ್ಲ ಕಣೆ ಬರಲ್ಲ ಅಂತ ಹೇಳಿದ್ರೆ ನಾವಿಬ್ರಾಳದೇನು ಹೋಗೋಣಂತೆ ಸುಮ್ನಿರು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.